ಏನ್ ಬೇವ ನೀನು ದೊಡ್ಡ ರೊಕ್ಕ ನೋಡಿದ್ರ ಕಂಪ್ನಿದವ್ ಕೊಡ್ತಿ, ಸಣ್ಣ ರೊಕ್ಕ ನೋಡಿದ್ರ ನೌಕರಿದವ್ ಕೊಡಾತಿ. ತಿಳಿತೈತಿ ನಿನಗೆ ಏಟರ?
ನಿಮ್ ಸೊಸಿ ಕರ್ಕೊಂಡ್ ಬಂದ್ ನೋಡ್ವಾ.
ಬಂದ್ರೆ ಆರಾಮ?
ಆರಾಮರಿ ಅತ್ತಿ?
ಹಾ, ಆರಾಮದ. ನಿಮ್ಮ ವಾರ ಆರಾಮದ?
ಹ್ಮ್. ಹಾ, ಆರಾಮದಾರಿ ಅತ್ತಿ.
ದೀಪಾ, ನಮ್ಮ ಅವ್ವ ಏನೇನ್ ಮಾಡ್ಯಾಳ, ಏನ ಕೆಲಸ ಅದು ಏನ್ ನೀಗುದಿಲ್ಲ ಆಕಿಗೆ, ಏನ್ ಕೆಲಸ ಮಾಡಿರೋದಿಲ್ಲ ಆಕಿ.
ಹಾ ರೀ. ಹ್ಮ್. ಹ್ಮ್.
ಒಂದ್ ಸ್ವಲ್ಪ ಚಾಗಿ ಮಾಡ, ಏನೇನ್ ಐತ್ ನೋಡಿ ಕೆಲಸ ಮಾಡ್ಕೊಂಬಾ.
ನಾ ಮಾಡ್ತೇನೆ ತಗೋರಿ, ಎಲ್ಲಾ ಚಾ ಮಾಡ್ಕೊಂಡ್ ಬರ್ಲಿ ಈಗ?
ಹ್ಞೂ, ಚಾ ಮಾಡ್ಕೊಂಬಾ. ಇದು ಡ್ರೆಸ್ ಚೇಂಜ್ ಮಾಡಿ ನೀನು, ನಾನು ಡ್ರೆಸ್ ಚೇಂಜ್ ಮಾಡ್ತೀನಿ.
ಹಾ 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 ಸರಿ ಆತ್.
ಹಾ ಹ್ಮ್, ಆಯ್ತು. ದೀಪಾ,
ಹಾ.
ಜಲ್ದಿ ಮಾಡ್ಕೊಂಬಾ ಚಾ, ಎಷ್ಟೊತ್ತು ಮಾಡ್ತೀನಿ ನೀನು?
ತಂದೆ ರೀ, ತಂದೆ.
ಬಾ ಜಲ್ದಿ ಬಾ.
ಹ್ಮ್, ತಗೋರಿ ಚಾ.
ಹ್ಞೂ, ನಿಮ್ಮ ಅತ್ತಿಗೆ ಸ್ವಲ್ಪ ಕೊಡು.
ತಗೋರಿ ಅತ್ತಿ.
ದೀಪಾ ಬಾ ಇಲ್ಲಿ, ನೀ ಕುಡಿದಿ ಚಾ?
ಹಾ ರೀ. ಹಾ, ಕುಡಿತೀನಿ ತಗೋರಿ.
ಕುಡಿತೀಯ?
ಹೇಳ್ರಿ.
ಸ್ವಲ್ಪ ಜಲ್ದಿ ಅಡಿಗೆ ರೆಡಿ ಮಾಡ್ಕೋ, ಹೊಲಕ್ಕೆ ಹೋಗೋಣ.
ಹಾ, ಹೊಲಕ್ ಹೋಗೋಣ.
ಹಾ, ಹೊಲ್ದಾಗ ಕೆಲ್ಸ ಭಾಳ ಅದಾವ, ಕಸ ಆರ್ಸೋದೈತಿ, ಎಲ್ಲ ಭಾಳ ಐತಿ ಕೆಲ್ಸ.
ಹ್ಮ್ ಹ್ಮ್. ಹಾ.
ನಾನು ಚಕಡಿ ಹುಡ್ಕೊಂಡ್ ಬರ್ತೇನೆ, ನೀನು ರೊಟ್ಟಿ ಗಂಟು ಕಟ್ಕೊಂಡು ಅಲ್ಲಿ ಹಿತ್ಲ ಕಡೆ ಬಂದ್ಬಿಡು.
ಹ್ಮ್. ಹಾ, ನಾ ಎಲ್ಲಾ ಬುತ್ತಿ ಕಟ್ಕೋತೀನಂತ, ನೀವ್ ಚಕಡಿ ರೆಡಿ ಮಾಡೋಗ್ರಿ, ತಗೊಂಬರ್ತೀನಂತ.
ಆಯ್ತು ಆಯ್ತು ಆಯ್ತು, ಚಾ ಕುಡ್ದು ಹೋಗ್ತೇನೆ ಈಗ ನಾನು.
ಹಾ ಹಾ ರೀ.
ದೀಪಾ ಬಾ ಇಲ್ಲಿ, ನಾನು ಚಕಡಿ ಕೊಳ್ ಕಟ್ತೇನೆ, ನೀನು ಊಟ ಕಟ್ಕೊಂಡು ಬಾ, ಜಲ್ದಿ ಬಾನಿ.
ಹಾ, ಏನ್ರಿ? ಏನ್ರಿ? ಹಾ. ಹ್ಮ್ ಹ್ಮ್ ಸರಿ ಆಯ್ತು, ಕಟ್ಕೊಳತೇನಿ. ಹಾ, ಎಲ್ಲಾ ಮುಗೀತ್, ಅಡ್ಗಿ ಕಟ್ಕೊಳತೇನಿ.
ಆಯ್ತು, ಜಲ್ದಿ ಬಾ ಹಂಗಾರ, ನಾ ಹೋಗ್ಲೆ?
ಹಾ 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 ರೀ, ಹೋಗಿರಿ, ಬರ್ತೀನಿ.
ಹ್ಮ್, ಆಯ್ತು ಬಾನಿ.
ಅತ್ತೀರಿ, ಹೊಲಕ್ ಹೋಗ್ ಬರ್ತೇವಂತ, ಮನೆ ಕಡೆ ಹುಷಾರ್ ನೋಡ್ರಿ. ಏನ್ ಅಡ್ಗೆ ಎಲ್ಲಾ ಮಾಡಿಟ್ಟೇನ್ರಿ, ನೀವು ಊಟ ಮಾಡ್ರಿ ಮಧ್ಯಾಹ್ನ. ಹ್ಮ್ ಹ್ಮ್.
ಬಾ ದೀಪಾ, ಎಷ್ಟೊತ್ತದ ಬರೋದು?
ಹಾ, ಬಂದ್ರಿ.
ಹತ್ ಪಟ್ ಪಟ್ ಹತ್ತು. ಹಾ ಉಳಿವೆ, ಎಷ್ಟೊತ್ತು ಮಾಡಿದಿ ನೋಡು ದೀಪಾ, ನೀ ಟೈಮ್ ಆಗ್ಬಿಡುತ್ತೆ.
ಎಲ್ರಿ ಎಲ್ಲಾ ರೊಟ್ಟಿ ಅದು ಬಡ್ಕೋಬೇಕ ಬ್ಯಾಡ.
ಏನ್ ಬಿಡ ನೀನು, ಅಲ್ಲಿ ಹೊಲ್ದಾಗ ಕೆಲಸ ಭಾಳ ಅದಾವ,
ಹ್ಮ್, ಆಯ್ತ್ ನಡ್ರಿ, ಈಗ ಹೋಗ್ ಮಾಡು.
ಅದಕ್ಕೆ ನಿನಗೆ ಹೇಳಿದ್ದೆ. ಉಳಿವೆ.
ದೀಪ ಬಿಡ ಇಲ್ಲೇ.
ಹಾ ರೀ. ಹಾ.
ಒಳ್ಳೆ ಇರ್ತೀನಿ ನಾನು. ತಗೋ ಚೀಲ ತಗೋ. ಬಾ ದೀಪ, ಬಡ ಬಡ ಬಾ. ದೀಪ, ಆ ಊಟದ ಚೀಲ ಅಲ್ಲಿ ಇಟ್ಟು ಬಂದ್ಬಿಡು.
ಹಾ. ಹಾ ತಡ್ರಿ, ಮರದ ಕಡೆ ಇಟ್ಟು ಬರ್ತೇನೆ ಹಂಗಾರ.
ಬಾ ದೀಪ, ಇಟ್ಟು ಬಂದೆ.
ಹಾ ರೀ, ಇಟ್ಟು ಬಂದೆ.
ಬಾ, ಪಟ್ ಪಟ್ ಬಾ, ಕಸ ಭಾಳ ಆಯ್ತು ಬಾ.
ಏನ್ ಬೇವ ನೀನ್ ಒಬ್ಬರದೊಂಥರ ಒಬ್ಬರದೊಂಥರ ಮಾಡಾಕ್ತಿಲ್ಲ. ಒಂದ್ ಕಣ್ಣಿಗ್ ಬನ್ನಿ, ಒಂದ್ ಕಣ್ಣಿಗ್ ಸುಮ್ನ.
ಇಲ್ಲಪ್ಪ ರಾಜ, ಹಂಗ್ಯಾಕ್ ಮಾತಾಡ್ತಿದಿ? ಹಾ, ಅಕ್ಕ ಕಲ್ತಾಳ, ನಿಮ್ಮ ಅಕ್ಕ ಬಾ ಸಾಲಿ ಕಲ್ತಾಕಿ. ಆಕಿ ನೌಕರಿದರ್ಗೆ ಕೊಡ್ಬೇಕು. ಆಕಿಗೆ ಏನ್ ಇರಂಗಿಲ್ಲ ಹಂಗ ಕಮ್ಮದರ್ಗೆ ಕೊಟ್ರ. ಆಯ್ಪ ತಿಳ್ಕೊರ ರಾಜ, ಹಂಗ ಮಾಡ್ಬೇಡ. ಸಿಟ್ ಸಿಟ್ ಯಾಕ್ ಮಾಡ್ತಿದಿ? ಅಲ್ಲ, ನಿನ್ ಬೆನ್ನಿ ಬಿದ್ದ ಅಕ್ಕಗೆ ಈ ನಮನೆ ಮಾಡ್ತೀನಿ ನೀನ್ ಮಾತಾಡ್ಸುವ ತಮ್ಮನ್ನ.
ಯಾಕೋ ರಾಜು ಹಂಗ್ ಮಾಡ್ತೀಯಾ? ನಾನು ನಿಮ್ಮ ಅಕ್ಕ ತಾನೆ.
ನೋಡ್ಪ ರಾಜು, ಸಣ್ಣವದಿದಿ, ಹಾ, ತಿಳುವಳಿಕೆ ಕಡಿಮೆ ನಿನಗ. ತಿಳ್ಕೊ, ಹಂಗ ಮಗೆಲ್ಲ ಮಾತಾಡ್ಬಾರ್ದು ರಾಜು. ಯಾಕೆ ಸಿಟ್ ನಿನಗ? ಆ ನನ್ ಮಗನ ನಂಗ ಏನ್ ತಿಳಿತೈತಿ ಅದ್ ಮಾಡಾಕತ್ತೀನಿ. ಜಗ್ ಸಾಲಿ ಕಲ್ತಾಳ ನಿಮ್ಮಕ್ಕ, ನೌಕರಿದಾರ್ಗೆ ಕೊಡ್ಬೇಕಂತ ಇಟ್ಕೊಂಡ್ ಕುಂತಿದ್ದೆ ನಾನು. ಹಂಗೆಲ್ಲಾ ಮಾತಾಡ್ಬಾರ್ದು ರಾಜು. ಎತ್ತಾಗಿಟ್ಟಿ ಬುದ್ಧಿ ಅಪ್ಪ ನನ್ ಮಗನ ನೀನು. ಆ ಏನಪ್ಪ ನೀನು?
ಯಾಕೋ ರಾಜು ದೊಡ್ಡೋರ್ ತರ ದೊಡ್ಡೋರ್ ಮಾತಾಡ್ತೀಯಾ? ಮಮ್ಮಿಗ್ ಹಂಗೆಲ್ಲ ಮಾತಾಡ್ತಾರಾ? ಮಮ್ಮಿಗ್ ಬೇಜಾರಾಗುತ್ತೆ ತಾನೆ. ಹಂಗೆಲ್ಲ ಮಾತಾಡ್ಬಾರ್ದು.
ಏನ್ರ ಯಾಕೆ ಮಾತಾಡ್ಕೊ, ಅವ್ರ ಮನೆ ಬಾರ ಒಬ್ಬೊಬ್ರ ಗೊತ್ತೈತೆ ಗೊಬ್ಬರ.
ಹೆಂಗ್ ಮಾತಾಡ್ತಾನ ನೋಡು.
ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಮಮ್ಮಿ, ನೀವೇನ್ ಬೇಜಾರಾಗ್ಬೇಡಿ.
ಆಯ್ತು,
ನಮ್ ಇಷ್ಟ ನಾವ್ ಮಾಡ್ಕೊಳ್ಳೋಣ. ಸರಿ ಬನ್ನಿ ಮಮ್ಮಿ.
ಹೋಗೋಣ ತಗೊಂಡ ನಡಿ. ನಮ್ಗೆ ಹೆಂಗ್ ತಿಳಿತೈತಿ ಹಂಗ್ ಮಾಡ್ಕೊಂಡು ಹೋಗೋಣ ತಾಯೋ.
ಹಲೋ.
ಹಲೋ ಆಕಾಶ್.
ಹಾಂ, ಹೇಳ ಕಲ್ಮೇಶಿ.
ಹಾ, ಆರಾಮ?
ಆರಾಮಪ್ಪ, ನೀನ?
ಹಾ, ಆರಾಮ.
ಹ್ಞೂ.
ಇವತ್ ಚಲೋ ದಿನ ಇತ್ತು, ನಿಮ್ ಮನೆಯವ್ರ ಕರ್ಕೊಂಡ್ ಬಂದಿಲ್ಲ?
ನಾ ಹೊಂಟೇನಿ, ರೆಡಿ ಅದೀನಿ.
ಹೋಗ್ ಹೋಗು, ಮಳಿ ಬರ್ತೈತಿ, ಟೈಮ್ ಆತ.
ಸರಿ, ಆಯ್ತು.
ಹಾ, ಆಯ್ತು.
ಹ್ಞೂ. ಅತ್ಯಾರ, ಅತ್ಯಾರ.
ಹಾ ಅಳ್ಯಾರ, ಬರ್ರಿ ಬರ್ರಿ ಅಳ್ಯಾರ. ಈಗ ಬಂದ್ರೆ?
ಹ್ಞೂ, ಬಂದೆ. ಹ್ಞೂ ರೀ, ಆರಾಮ್ ರೀ?
ಹಾ, ಆರಾಮದೇವ್, ಬರ್ರಿ ಕುಂದ್ರ ಬರ್ರಿ. ಆರಾಮದಿರಿ?
ಆರಾಮ್ ನೋಡ್ರಿ.
ಹಾ ಹಾ. ಮಳಿ ರೀ ಆ ಕಡೆ ಹಳೆ ಅಂದ್ರ?
ಹಾಂ, ಆಗೈತ್ರಿ ಮಳಿ. ನೀವು ಇಲ್ರಿ?
ಇಲ್ಲೇ ಆಗ ಹಾಕೊಂತ ಐತ್ರಿ ಹಳೆ ಅಂದ್ರ.
ಹ್ಞೂ.
ಹಾ.
ವೈಶಾಲಿ ರೆಡಿ ಅದಾಳ ರೀ?
ಹ್ಞೂ ಹಳೆ ಅಂದ್ರ ರೆಡಿ ಆಗ್ಯಾಳ್ರಿ. ವೈಶಾಲಿ, ವೈಶಾಲಿ ಒಂದ್ಸರಿ ನೀರ್ ತಂಬರ್ವ, ನಿಮ್ಮ ಯಜಮಾನ್ರ ಬಂದಾರ. ಯವ್ವ ಮಗಳ ಬಾ.
ಬರ್ರಿ. ಕೊಡಲ್ಲ ಹಳೆ ಅಂದ್ರೆ ನೀರು.
ಆರಾಮದಿರಿ?
ಹಾಂ, ಆರಾಮದೇನಿ. ನೀನು?
ಬ್ಯಾಗ್ ಅದನ್ನ ಇದು ಮಾಡ್ಕೊ ಹೋಗ್ಯವ. ಹ್ಮ್ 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 ಸ್ವಲ್ಪ ಚಾ ಮಾಡಂದ್ರೆ ಸ್ವಲ್ಪ ಚಾ ಮಾಡ್ತೀನಿ.
ಹಾ.
ಚಾಯ್ ಏನ್ ಬ್ಯಾಡ ತೋರಿ, ಟೈಮ್ ಆಗೈತಿ.
ಸ್ವಲ್ಪ ಮಾಡ್ತಿದ್ನಲ್ರಿ, ಟೈಮ್ ಏನಾಗಿಲ್ಲ. ಆಕಿ ಎಲ್ಲ ಬ್ಯಾಗ್ ರೆಡಿನ ಮಾಡ್ಯಾಡ್ರೆ.
ಹ್ಞೂ.
ಕರ್ಕೊಂಡು.
ಆಯ್ತು.
ವೈಶಾಲಿ, ಏ ವೈಶಾಲಿ, ನಿಮ್ಮ ಯಜಮಾನ್ರ ಕೂಡ ಚಾ ತಂಬಾರ ಯವ್ವ. ತಂಬ ಲಘು ತಂಬ ಯವ್ವ, ಗೊತ್ತಾಗತ್ತ. ಕೊಡಲ್ಲ ಅಂದ್ರೆ ಕೊಡ.
ಹಾ.
ಹೊತ್ತಾಗತ್ತ, ಲಘು ಬ್ಯಾಗ್ ಪ್ಯಾಕ್ ಮಾಡಾವ. ಬಿಸಿಲು ಬಾಳ ಆಗತ್ತ ಅದಕ್ಕ. ಕೊಡ್ರಿ ಅಂದ್ರ ಚಾ.
ಕುಡಿಯಾತೀನಿ.
ಹ್ಮ್.
ಅತ್ಯಾರ, ನಂಗೂ ಡ್ಯೂಟಿಗೆ ಟೈಮ್ ಆಕೈತಿ, ವೈಶಾಲಿ ಕರೀರಿ.
ಹ್ಞೂ ಹೇಳಿ ಅಂದ್ರ ಕರಿತೀನಿ. ವೈಶಾಲಿ ಮಗಳ ಬಾವ, ಹಳೆ ಅಂದ್ರ ಹೊತ್ತಾಗತ್ತಂತ ಹೋಗ್ಬರ್ತೀರಿ ಯವ್ವ. ಹ್ಮ್ ಹೋಗ್ ಬರ್ರ ಯವ್ವ.
ಮಮ್ಮಿ.
ಹ್ಮ್ ಹೋಗ್ ಬರ ಬಂಗಾರ.
ಹಾ, ಹುಷಾರ್ ಮಮ್ಮಿ.
ಹ್ಮ್ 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 ಅವ ಹೋಗ್ ಬಾ, ಬ್ಯಾಗ್ ತಗೋ ಹೋಗ್ ಬರ್ರಿ ಹಂಗಾರ.
ನಾವು ಹೋಗಿ ಬರ್ತೇವೆ ತೋರಿ ಅತ್ಯಾರ.
ಹುಷಾರ್. ಇರ್ಲಿ ಇರ್ಲಿ ಹಳೆ ಅಂದ್ರ. ಏ ಇರ್ಲಿ, ಬ್ಯಾಡ್ರಿ ಹಳೆ ಅಂದ್ರ.
ಇಲ್ಲ ತಗೊಂಬರ್ರಿ.
ಹುಷಾರ್ ನೋಡ್ರಿ ಹಳೆ ಅಂದ್ರ. ಹೋಗ್ ಬರ್ವಾ. ಆ ಮಗಳ ಹುಷಾರ್ ನೋಡು ಯವ್ವ, ಜಾಕಿ. ಹೋಗ್ ಬರ್ರವ್ವ, ಹುಷಾರ್ರಿ ಜಾಕಿ ಹಳೆ ಅಂದ್ರ.
ಹಾಂ, ಹೋಗಿ ಬರ್ತೇವೆ ತೋರಿ.
ಹಾ ರೀ, ಸಾವಕಾಶ ಹೋಗ್ರಿ ಹಂಗಾರ, ಫೋನ್ ಹಚ್ರಿ.
ಹ್ಞೂ ರೀ.
ಹುಷಾರ್ ಹೋಗ್ ಬಾ ಮಗಳ.
ಹೋಗಿ ಬರ್ತೇವ್ರಿ ಅತ್ಯಾರ.
ಹೋಗ್ ಬರ್ರಿ, ಹುಷಾರ್ ಮಗಳ, ಹುಷಾರಿ.
ಬಾ ವೈಶಾಲಿ, ಇದ ನೋಡಿ ನಮ್ಮ ಮನಿ.
ಯಾಕಪ್ಪ ಆರಿಸ್ಬೇಕು ಕಸ?
ಹಾ ರೀ.
ಕಸ ಭಾಳ ಆಗ್ಬಿಟ್ಟೈತೆ ನೋಡಿ ದಿವಸ ದೀಪ.
ಭಾಳ ಆಗೈತ್ ನೋಡ್ರಿ.
ಎಲ್ಲ ಬಿಸಿಗೆ ಟೈಮ್ ಇನ್ನ ಬಿತ್ತಬೇಕು ಹೊಲಗಳೆಲ್ಲ. ಆಳಾರ ಸಿಗುದಿಲ್ಲ, ಏನಿಲ್ಲ.
ಸುಮ್ ತೋರಿ, ಒಂದ್ ಎರಡ್ ದಿನ ಬಂದ್ವಂದ್ರ ನಾವ ಖಾಲಿ ಮಾಡ್ತೀವಿ.
ಆರಿಸ್ಬೇಕು ಮತ್ತೆ ನಮ್ಮದು ನಾವು ಮಾಡ್ಕೋಬೇಕಲ್ಲ, ಯಾರು ಮಾಡಿಕೊಡ್ತಾರ ಮತ್ತೆ ನಮ್ಗೆ? ದೀಪ,
ಹಾ ರೀ.
ನಿಮ್ಮ ಮಲ್ತಾಯಿ ನಿನ್ನ ಚಂದ ನೋಡ್ಕೊಂತಿದ್ಲು ಇಲ್ಲೋ?
ಅದೇನ್ ಕೇಳ್ತೀರಿ ಬಿಡ್ರಿಪಾ, ನಮ್ಮವ್ವ ಒಂದ್ ಸ್ವಲ್ಪ ನಂಗ್ ಕೇರ ಮಾಡ್ತಿದ್ದಿಲ್ಲ. ಬರೇ ಎಲ್ಲಾ ಕೆಲ್ಸ ನಾನ ಮಾಡ್ತಿದ್ದೆ. ಅರ್ಬಿ ಒಗೆದು, ಬಾಂಡೆ ತಿಕ್ಕುದು, ಕಸ ಹೊಡಿದು, ನೆಲ ಒರ್ಸುದು, ಎಲ್ಲಾ ಕೆಲ್ಸ ನಾನ ಮಾಡ್ಬೇಕ. ನಮ್ ವೈಶಾಲಿಗೆ ಏನು ಮಾಡಿಸ್ತಿದ್ದಿಲ್ರಿ ನಮ್ಮವ್ವ.
ಹೌದಾ? ಹ್ಮ್ ಹ್ಮ್ ಹ್ಮ್
ಹಂಗ ಕುಂತಲ್ಲೇ ಕುಂದ್ರಸ್ತಿದ್ಲು, ಕುಂತಲ್ಲೇ ಹೋಗಿ ನೀರ್ ಕೊಡ್ತಿದ್ಲಕಿಗೆ. ನನ್ಗಂತಿದ್ದಿದ್ ನಮ್ ತಮ್ಮ ಒಬ್ಬ ನೋಡ್ರಿ, ಒಬ್ರ ನನ್ ಸಪೋರ್ಟ್ ಮಾಡ್ತಿದ್ದ.
ಬಾಳ ಕಷ್ಟ ಉಂಡೇನ್ರಿ ಅಲ್ಲಿ ನನ್ ತವ್ರ ಮನ್ಯಾಗ.
ಹೋಗ್ಲಿ ಬಿಡ ಅವನು.
ನನ್ ತವ್ರ ಮನ್ಯಾಗ ಬಾಳ ಅಂದ್ರ ಬಾಳ ಕಷ್ಟ ಉಂಡೇನ್ರಿ ನಾನ್. ಇನ್ನೇನ್ರ ಸುಖ ಕಂಡ್ರ ನನ್ ಗಂಡನ ಮನ್ಯಾಗ ಅಷ್ಟೇ ನೋಡ್ರಿ, ನಿಮ್ಮಿಂದನ ಸುಖ ಕಾಣ್ಬೇಕ್ ನಾನ್.
ಯಾಕೆ ವಿಚಾರ ಮಾಡ್ತಿದ್ದೀಪ ನೀನು?
ವಿಚಾರ ಅಲ್ರಿ, ಅಷ್ಟು ತೊಂದ್ರೆ ಕೊಟ್ಟಾಳ ನಮ್ಮ ಅವ್ವ ನನಗ. ಹೋಗ್ಲಿ ಬಿಡ್ರಿ, ಅವ್ರ ಸುದ್ದಿ ಯಾಕ್ ಬೇಕೀಗ, ಕೆಲ್ಸ ಮಾಡ್ರಿ ಲಗು ಲಗುನ.
ಅಲ್ಲ, ಕೆಲಸ ಮಾಡೋದಾತ ನೋಡಿಲ್ಲಿ, ನಿನಗ ಅಕ್ಕ ತಮ್ಮ, ಅಕ್ಕ ತಂಗಿ ತಮ್ಮ ಅಣ್ಣ, ನಿನ್ನ ಬಂಧು ಬಳಗ, ತಂದೆ ತಾಯಿ ಎಲ್ಲಾರು ಪ್ರೀತಿಯನ್ನು ನಾನ ಕೊಡ್ತೇನೆ ನಿನಗೆ.
ಹ್ಮ್ ಹ್ಮ್ ಹ್ಮ್
ನೀ ಎದ್ರ ಬಗ್ಗೆನೂ ವಿಚಾರ ಮಾಡಕ್ ಹೋಗ್ಬೇಡ.
ಹ್ಞೂ ರೀ.
ಏನ
ಅದ ರೀ, ನಾ ಏನನ್ನತ್ತೆ, ನನ್ ಗಂಡನ ಮನ್ಯಾಗ ಸುಖ ಕಾಣ್ಬೇಕ್ ನಾನ. ನನ್ ತವ್ರ ಮನ್ಯಾಗ ಮಾತ್ರ ಒಂದ್ ಸ್ವಲ್ಪ ಸುಖ ಕಂಡಿಲ್ಲ ನಾನ.
ಇಲ್ಲ, ಈಗ ನಾವ ಇಬ್ರು ಹೊಂದ್ಕೊಂಡು ಹೋಗ್ಬಿಟ್ರೆ ನಮ್ಮ ಸಂಸಾರನ ಸ್ವರ್ಗ ಆಕೈತಿ.
ಹ್ಮ್ ಹ್ಮ್
ನಿನಗ ನಾನು, ನನಗ್ ನೀನು, ನನಗರ ಯಾರದಾರ?
ಹ್ಞೂ ರೀ.
ಅದು ಇರುದೊಂದ್ ನಮ್ಮವ್ವ, ಅದನ್ನ ನೋಡ್ಕೊಂಡು ಚಂದ ಹೋಗೋಣ.
ಹ್ಮ್ ಅದ ರೀ, ಇಷ್ಟ ವರ್ಷ ಆದ್ರೂ ಅತ್ತಿ ನನಗ್ ಇಲ್ಲ ಹಂಗ ಮಾಡಿ ಹಿಂಗ್ ಮಾಡಂತ ಒಂದೀಟು ಅಂದಿಲ್ರಿ. ನಾನು ಪುಣ್ಯ ಮಾಡೇನಿ ನಿಮ್ಮಂತ ಗಂಡ ಸಿಗಾಕ ಅಂತ ಅತ್ತಿ ಪಡ್ಯಾಕ ನಾನು.
ಆಯ್ತು, ಅಷ್ಟ್ಯಾಕೆ ಹೊಗಳ್ತಿದಿ?
ಹ್ಮ್ ಹ್ಮ್
ಹೊಗಳಂತದೇನಿಲ್ಲ, ನೀ ಅದನ್ನು ವಿಚಾರ ಮಾಡ್ಬೇಡ.
ಹ್ಮ್
ಎದನ್ನು ವಿಚಾರ ಮಾಡುವಂಥದ್ದು ಏನಿಲ್ಲ. ನಾನು ನಿನ್ಗೇನ್ ಅನ್ನೋದಿಲ್ಲ, ನೀನು ನನ್ಗೇನ್ ಅನ್ಬೇಡ. ಇಬ್ರು ಕೂಡ ಚಂದಾಗಿ ಹೊಂದ್ಕೊಂಡು ಬಾಳೆ ಮಾಡ್ಕೊಂಡು ಹೋಗೋಣಂತ.
ಹ್ಮ್ ಆಯ್ತ್ರಿ,
ಆಯ್ತು, ಈಗ ಟೈಮ್ ಆತ, ಊಟ ಮಾಡೋಣ ಬಾ.
ಊಟ ಮಾಡೋಣ. ಸರಿ ಬರ್ರಿ.
ನಡಿ.
ಬರ್ರಿ ಕುಂದ್ರಿ ಬರ್ರಿ. ಕೈ ತಕ್ಕೋತೀರೇನ?
ಹಾ, ನೀರ್ ಹಾಕೊಂಡ್ ಸ್ವಲ್ಪ ಈ ಕಡೆ ಬಾ. ಸಾಕ್ ಬಿಡು. ಎತ್ತು ನೋಡಿದೆ.
ಇರ್ಲಿ ಬಿಡ್ರಿ, ಸೊರಲ್ಲದೇನ. ಕುಂದ್ರಿ
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಇಲ್ಲೇ ಬಾ.
ಕುಂದ್ರಿ.
ಏನೇನ್ ಮಾಡ್ಕೊಂಡ್ ಬಂದಿ?
ಅನ್ನ ಸಾಂಬಾರ್ರಿ ತಗೋರಿ.
ಹೌದನ? ಈಗ ರೊಟ್ಟಿ ಮಾಡ್ಲಿಲ್ಲ ನೀವತ್ತ?
ಮಾಡ್ಲಿಲ್ ಬಿಡ್ರಿ. ನೋಡ್ರಿ.
ಸಾಕ್ ಬಿಡು, ಸಾಕ್ ಸಾಕ್. ಸಾರ್ ಹಾಕ್ಬಿಡು. ಸಾಕು ಸಾಕು.
ತಡ್ರಿ ಪಲ್ಯ.
ಸ್ವಲ್ಪ ಹಾಕ್, ಸ್ವಲ್ಪ ಸಾಕ್ ಬಿಡು. ನೀನು ಉಣ್ಣ,
ಇರ್ಲಿ ತಗೋರಿ, ನೀವು ತಗೋರಿ ಫಸ್ಟ್.
ನೀನು ಉಣ್ಣ. ತಗೋ.
ತಿಂತೇನ್ರಿ ನೀವು, ನಾ ಆಮೇಲೆ ಉಣ್ತೇನಿ.
ಏನ್ ರುಚಿ ಮಾಡಿ ನೀನು ಅಡಿಗೆ?
ಚಲೋ ಆಗೈತ್ರಿ.
ಏ, ಅಮೃತ ಉಂಡಂಗಪ್ಪ ಇದು.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತಿಲ್ರಿ?
ಎಲ್ಲ ಕರೆಕ್ಟ್ ಆಗೈತಿ, ಮಸ್ತ್ ಆಗೈತಿ ನೋಡು, ಚಲೋ ಆಗೈತಿ.
ಹಾ ಹಾ
ಉಣ್ಣು ನೀನು.
ಹಾ ರೀ, ಉಣ್ತೇನಿ.
ಲಘು ಲಘು ಊಟ ಮಾಡಿ ಇನ್ನೊಂದ್ ಸ್ವಲ್ಪ ಕೆಲಸ ಮಾಡೋಣ, ಕೆಲಸ ಭಾಳ ಐತಿ.
ಹ್ಮ್ ಹ್ಮ್ ಸಾರ್ ಬೇಕ್ರಿ ಮತ್ತೆ?
ಸಾಕು ಬೇಡ, ಸಾಕು ಸಾಕು.
ನಾ ಉಪ್ಪು ಖಾರ ಎಲ್ಲಿ ಹೆಚ್ಚು ಕಮ್ಮಿ ಆಗಿರ್ತದ ಅನ್ಕೊಂಡಿದ್ದೆ ರೀ.
ಎಲ್ಲ ಎಲ್ಲ ಕರೆಕ್ಟ್ ಆಗೈತು, ಎಲ್ಲ ಚಲೋ ಆಗೈತಿ. ಒಟ್ಟ ನೀ ಏನು ನಿಮ್ ತವ್ರ ಮನ್ಯಾಗ ಏನ್ ಕರೆಕ್ಟ್ ಇಲ್ಲ ಇಲ್ಲ ಬಿಡ ನೀನ್.
ಏನು ಕರೆಕ್ಟ್ ಅಲ್ರಿ, ಕೇಳಾಕ ಹೋಗ್ಬೇಡ್ರಿ ನೀವು ನನ್ ತವ್ರ ಮನೆ ಸುದ್ದಿ.
ಹ್ಮ್
ಚಂದ ಹಿಂಗ್ ಊಟ ಮಾಡಾತೆ ಅಂದ್ರ ಸಾಕ, ನಮ್ಮವ್ವ ಬಂದ ಬಿಡಕಿ ನೋಡ್ಕೊಂತ್ಲು ಉಣ್ಣಾಕ, ಅಲ್ಲಿ ಕೆಲ್ಸ ಬಿಟ್ಟು ಬಂದ್ಲು ಅಂತ ಹಂಗ ಹಿಂಗ್ ಕಿರಿಕಿರಿ ಕೊಟ್ಟಾಳ್ರಿ ನಂಗ್ ದಿನಾ.
ಹ್ಮ್ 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 ಹ್ಮ್
ಇವತ್ ಅತ್ತಿಲ್ಲ ನಂಗಿಲ್ಲ, ದಿನಾ ಆತಕೊಂತ ಮುಕ್ಕೋತಿದ್ದೆ ನಾನು. ಹೊಟ್ಟೆ ತುಂಬಾ ಊಟಾನ ಮಾಡಿಲ್ಲ ನಾ ಒಂದಿನ ನನ್ ತವ್ರ ಮನ್ಯಾಗ.
ಹ್ಮ್ ಹೋಗ್ಲಿ ಬಿಡ, ಅದನ್ನೆಲ್ಲ ಮರಿ ಇನ್ನು ನೀನ.
ಹ್ಮ್ ಹ್ಮ್ ಹ್ಮ್
ಅದನ್ನ ಎದನ್ನು ತಲೆಯಾಗ ಇಟ್ಕೋಬೇಡಿ ಇನ್ನ. ಅದೆಲ್ಲಾನು ಮರ್ತು ಬಿಡ. ನಿನಗೆ ಎಲ್ಲಾ ಪ್ರೀತಿಯನ್ನು ನಾ ಕೊಡ್ತೇನೆ.
ಹ್ಞೂರಿಪ್ಪ.
ನಿನ್ಗೆ ಯಾವ್ದು ಚಿಂತೆ ಮಾಡಬೇಡ. ಎದನು ಎದನ್ನು ಚಿಂತೆ ಮಾಡಕ್ಕ ಕೊಡುದಿಲ್ಲ ನಾನು ನಿನಗೆ.
ನನ್ಗಿಲ್ ಹಾ ರೀ, ನಾ ಅದರಿ ಪುಣ್ಯ ಮಾಡಿ ನಾನ್ ನೀವ್ ಸಿಗಾಕ ಎಷ್ಟ್ ಜನ್ಮದ್ ಪುಣ್ಯ ಮಾಡೇನ ಯಾರಿಗ್ ಗೊತ್ತು.
ಹ್ಮ್ ನಿನ್ನ ರಾಣಿ ಸಾಕ್ದಂಗ ಸಾಕ್ತೇನೆ ನಾನು.
ಹಾ ರೀ.
ಈಗ ಇನ್ನೂ ಹೊಲಕ್ಕೆ ಕರ್ಕೊಂಡ್ ಬಂದೇನಿ ಇವತ್ತು. ಈಗ ನಿನ್ನ ಮುಂದೆ ಹೊಲಕ್ಕೂ ಕರ್ಕೊಂಡ್ ಬರೋದಿಲ್ಲ ನಿನ್ನ.
ಹ್ಮ್ ಹ್ಮ್ ಏನ್ರಿ ನಮ್ಮ ಅವ್ವನ ಮನ್ಯಾಗ ಅಷ್ಟೆಲ್ಲಾ ಕೆಲ್ಸ ಮಾಡ್ತೇನಂತ ಈ ನನ್ ಗಂಡನ್ ಮನ್ಯಾಗ ಬಿಡ್ತೇನ?
ಬ್ಯಾರೆ
ಬರ್ತೇನ್ ತಗೋರಿ, ಮನ್ಯಾಗ ಕುಂತರ ಏನ್ ಮಾಡ್ಲಿ ನಾನು?
ಬೇಡ, ಬ್ಯಾರೆ ಆಳ್ ತಗೊಂಡ್ ಆದ್ರೂ ಮಾಡ್ತೇನೆ ನಾನು.
ಹ್ಮ್
ನಿನ್ನ ಆರಾಮ್ ಇಡ್ತೇನೆ ನಾನು, ಆಯ್ತಾ?
ಹ್ಮ್ ಏನ್ ಬೇಕ್ರಿ ಇನ್ನಟ?
ಏನು ಬೇಡ.
ಖಾರ ಹಾಕೋರಿ ಇನ್ನೊಂದ್ ಸ್ವಲ್ಪ.
ಬೇಡ ಬೇಡ, ಸಾಕು ಸಾಕು ಸಾಕು.
ಇನ್ನೊಂದ್ ಸ್ವಲ್ಪ ಉಂಟಿದ್ರೇನ?
ಏ ಬೇಡ ಬೇಡ, ಸಾಕು. ಚಲೋ ಆಗೈತೆ ನೋಡಿ ಇವತ್ತು ಅಡಿಗೆ, ಮಸ್ತ್ ಆಗೈತಿ. ಆಯ್ತು, ಇವನ್ನೆಲ್ಲ ಕಟ್ಟ ಜಲ್ದಿ. ಈ ಗೌಡ್ರು ಬಂದ್ರಲ್ಲ, ಯಾಕ ದೀಪ?
ಯಾಕ್ರಿ?
ಯಾಕೋ ಬರಾಕತ್ತಾರ ನೋಡಲ್ಲಿ. ಬರ್ಲಿ ತಡಿ, ಕೇಳೋಣ ಏನಂತಾರ.
ಹ್ಮ್ ಸರಿ.
ಯಾಕ ಅವಸರ ಮಾಡಿ ಬರಾಕತ್ತಾರ ಅವ್ರು?
ಅವ್ರು ಉಂಟಿದ್ರೇನ?
ನೋಡೋಣ ತಡಿ, ಬರ್ಲಿ. ಯಾಕೆ ಬರಾಕತ್ತಾರ, ಬರ್ಲಿ ತಡಿ.